ಹರೇ ಕೃಷ್ಣ ಹಾಯ್ ಎವ್ರಿವನ್ ಎಲ್ಲರಿಗೂ ನಮಸ್ಕಾರ ನಾವು ಈ ವಿಡಿಯೋದಲ್ಲಿ ಭಗವದ್ಗೀತೆಯ ಮೊದಲನೇ ಅಧ್ಯಾಯದ ಇಪ್ಪತ್ತನೇ ಶ್ಲೋಕವನ್ನು ಕಲಿಯೋಣ ಇನ್ ದಿಸ್ ವಿಡಿಯೋ ವಿಲ್ ಬಿ ಲರ್ನಿಂಗ್ ಭಗವದ್ಗೀತಾಸ್ ಫಸ್ಟ್ ಚಾಪ್ಟರ್ ಟ್ವೆಂಟಿ ಟ್ವೆಂಟಿಯತ್ ವರ್ಷ್ ಶ್ಲೋಕ ಅತ ವ್ಯವಸ್ಥಿತಾ ದೃಷ್ಟ धार्तराष्ट्रान् कपिध्वजः प्रवृत्ते शस्त्रसम्पाते धनुरुद्यम्य पाण्डवः ऋषि केशं तदा वाक्यं मिदमाहमहीपते कन्नडद अनुवाद हे अरसने ಆಗ ಕಪಿದ್ವಜನಾದ ಅರ್ಜುನನು ಯುದ್ಧ ಸನ್ನಾದರಾದ ಕೌರವರನ್ನು ನೋಡಿದನು ತನ್ನ ಧನಸ್ಸನ್ನು ಎತ್ತಿ ಹಿಡಿದು ಬಾಣಗಳನ್ನು ಬಿಡಲು ಸಿದ್ಧನಾಗಿ ಶ್ರೀಕೃಷ್ಣನಿಗೆ ಈ ಮಾತುಗಳನ್ನು ಹೇಳಿದನು ಇಂಗ್ಲಿಷ್ ಟ್ರಾನ್ಸ್ಲೇಷನ್ ಅಟ್ ದ ಟೈಮ್ ಅರ್ಜುನ ದ ಸನ್ ಆಫ್ ಪಾಂಡು ಸೀಟಿಂಗ್ ಇನ್ ದ ಚಟ್ Bearing the flag marked with Hanuman, took up his bow and prepared to shoot his arrows. O King! After looking at the sons of Dhritarashtra drawn in military array, Arjuna then spoke to Lord Krishna these words. Thank you for watching this video. Please do like, share, subscribe our YouTube channel. Thank you.